ಎರಡೂ ರೀತಿಯಲ್ಲಿ ನಿಮಗೆ ಸಹಾಯ ನೀಡುವಂಥವು ಈ ಷಟ್ಕರ್ಮಗಳು. ಬೇರೆ ಬೇರೆ ರೀತಿಯಾದ ಲಾಭದಾಯಕಗಳು ನಿಮಗೆ ತಂದುಕೊಡುತ್ತೆ. ಈ ಸ್ಟಿಕ್ಕನ್ನು ಈ ನಿಮ್ಮ ಮುಂಭಾಗಕ್ಕೆ ಈ ರೀತಿ ಇರಿಸಬೇಕು ಮೊದಲಿಗೆ. ಈಗ trataka ಅಭ್ಯಾಸವು ನಿಮ್ಮಿಂದ ತುಂಬ ದೂರದಲ್ಲಿರುವ ಯಾವುದೇ ವ್ಯಕ್ತಿಯನ್ನು ಸಂಮೋಹನಗೊಳಿಸುವುದಕ್ಕೆ ಸಹಾಯ ಮಾಡುತ್ತದೆ. ನಾವು ಸಂಮೋಹನ ಮುನ್ನೆಚ್ಚರಿಕೆಯನ್ನು ಮತ್ತು ಆಧ್ಯಾತ್ಮಿಕ ಶಕ್ತಿಗಳನ್ನು ಪಡೆಯಬಹುದು. ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಷಟ್ಕರ್ಮಗಳಲ್ಲಿ ಒಂದಾದಂಥ trataka ಕ್ರಿಯೆಯನ್ನು ನಿಮಗೆ ಹೇಳಿಕೊಡುವಂಥದ್ದು. ಈ ಷಟ್ಕರ್ಮಗಳನ್ನು ನಾವು ಅಭ್ಯಾಸ ಮಾಡುವುದರಿಂದ, ಷಟ್ ಅಂದರೆ ಆರು, ನಮ್ಮ ಅಂತರಂಗವನ್ನು ಶುದ್ಧ ಮಾಡಿಕೊಳ್ಳುವಂಥದ್ದು, ಮಾನಸಿಕವಾಗಿರಬಹುದು, ದೈಹಿಕವಾಗಿ ಕೂಡ ಆಗಿರಬಹುದು. ಎರಡೂ ರೀತಿಯಲ್ಲಿ ನಿಮಗೆ ಸಹಾಯ ನೀಡುವಂಥವು ಈ ಷಟ್ಕರ್ಮಗಳು. ಇಂದು ನಾನು ಹೇಳಲು ಹೊರಟಿರುವಂಥ trataka ಕ್ರಿಯೆ. trataka ಎಂದರೆ ನೋಡು, ನೋಟ ಅಂತ ಕರೆಯುವಂಥದ್ದು. ಏನನ್ನು ನೋಡುವಂಥದ್ದು? ದೀಪವನ್ನು ನೋಡುವಂಥದ್ದು. ಇಲ್ಲಿ ತ್ರಾಟಕದಲ್ಲಿ ಮೂರು ವಿಧಾನಗಳಲ್ಲಿ ಇರುವಂಥದ್ದು. ಒಂದು ಅಂತರಂಗದ trataka, ಎರಡನೆಯದು ಮಧ್ಯ trataka, ಮೂರನೆಯದು ಬಾಹ್ಯ trataka ಅಂತ ಕರೆಯುವಂಥದ್ದು. ಈ ಮೂರು ವಿಧಾನಗಳು ಒಂದೇ ರೀತಿಯಾಗಿ ಹೋಲಿದರೂ ಕೂಡ ಅದು ಬೇರೆ ಬೇರೆ ರೀತಿಯಾದ ಲಾಭಗಳನ್ನು ನಮಗೆ ತಂದುಕೊಡುವಂಥದ್ದು. ಮುಖ್ಯವಾಗಿ ಈ ಕಣ್ಣಿಗೆ ಸಂಬಂಧಪಟ್ಟಿರುವಂಥದ್ದು ಇದು. ಅಂತರಂಗದ ಮತ್ತು ಬಾಹ್ಯ ಎರಡಕ್ಕೂ ಕೂಡ ನಿಮಗೆ ಅತ್ಯಂತ ಲಾಭದಾಯಕ ಲಾಭದಾಯಕ ಲಾಭದಾಯಕ. ಈ trataka ಕ್ರಿಯೆಯನ್ನು ಅಂತರಂಗದಲ್ಲಿ ಅಭ್ಯಾಸ ಮಾಡುವಂಥದ್ದನ್ನು ನಾವು ನೋಡುವುದಾದರೆ, ಕಣ್ಣುಗಳನ್ನು ಮುಚ್ಚಿ ಈ ಭ್ರೂ ಮಧ್ಯದಲ್ಲಿ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸುವಂಥದ್ದು. ಇದು ಅಷ್ಟೊಂದು ಸುಲಭವಾದ ಮಾತಲ್ಲ. ಇದು ಧಾರಣ ಸ್ಥಿತಿ ಬಂದಿರಬೇಕು, ಪ್ರಾಣಾಯಾಮದಲ್ಲಿ ಪರಿಣತಿ ಪಡೆದಿರಬೇಕು, ಧ್ಯಾನದಲ್ಲಿ ಪರಿಣತಿ ಪಡೆದಿರಬೇಕು. ಅಂದಾಗ ನೀವು ಇದನ್ನು ಕೇಂದ್ರೀಕರಿಸುವುದಕ್ಕೆ ತುಂಬ ಸುಲಭ ಆಗುತ್ತೆ. ಇಲ್ಲದೇ ಇದ್ದರೆ ಕಷ್ಟ ಸಾಧ್ಯ ಆಗುತ್ತೆ. ಅದಕ್ಕೆ ನಾನು ಮಧ್ಯದ trataka ನಿಮಗೆ ಸುಲಭ ಆಗುತ್ತೆ, ಎಲ್ಲರೂ ಕೂಡ ಮಾಡುವಂಥದ್ದು ತುಂಬ ಸುಲಭವಾದಂಥ ಈ ಸಂಗತಿ. ಈ ಸ್ಟಿಕ್ ಏನಿದೆ ನೋಡಿ, ಈ ರೀತಿ ಇಷ್ಟು ಉದ್ದವಾಗಿರಬೇಕು. ಈ ಸ್ಟಿಕ್ಕನ್ನು ಈ ನಿಮ್ಮ ಮುಂಭಾಗಕ್ಕೆ ಈ ರೀತಿ ಇರಿಸಬೇಕು. ಮೊದಲಿಗೆ ನಿಮ್ಮ ಕೈ ಎಷ್ಟು ನೇರಕ್ಕೆ ಈ ರೀತಿ, ಎಷ್ಟು ಡಿಸ್ಟೆನ್ಸ್ ಇದೆ ನಿಮ್ಮ ಭುಜದ ನೇರಕ್ಕೆ, ಮತ್ತು ಹೀಗೆಲ್ಲ ಮಾಡಬಾರ್ದು. ನೇರವಾಗಿ ನಿಮ್ಮ ಕರೆಕ್ಟಾಗಿ ಸೆಂಟರ್ ಪಾಯಿಂಟಲ್ಲಿ ಇಟ್ಕೊಂಡು ಈ ಮಧ್ಯಭಾಗಕ್ಕೆ ಈ ಭಾಗದಲ್ಲಿ ದೀಪವನ್ನು ಇರಿಸಿರಬೇಕು. ಇದರಲ್ಲಿ ಎಣ್ಣೆ ಹಾಕುವಂಥದ್ದು ಪ್ಯೂರ್ ಆಗಿರುವಂಥ ಎಳ್ಳೆಣ್ಣೆ ಆಗಿರಬೇಕು, ಇಲ್ಲದಿದ್ದರೆ ಹರಳೆಣ್ಣೆ. ನೀವು ಎರಡರಲ್ಲಿ ಯಾವ ಎಣ್ಣೆಯನ್ನಾದರೂ ಬಳಸ್ಬೋದು, ತೊಂದರೆ ಏನೂ ಇಲ್ಲ. ಈ ತ್ರಾಟಕ್ರಿಯೆಯನ್ನು ಅಭ್ಯಾಸ ಮಾಡಬೇಕು. ಕೆಲವೊಬ್ಬರು ಏನು ಮಾಡ್ತಾರೆ ಅಂತಂದರೆ ಮುಂಭಾಗದಲ್ಲಿ ಕ್ಯಾಂಡಲ್ ಇಟ್ಟು ಮಾಡ್ತಾರೆ. ಅದು ಸರಿಯಿಲ್ಲ ಅಂತ ನಮ್ಮ ಒಂದು ವಾದ. ಅದರಲ್ಲಿ ಕೆಮಿಕಲ್ ಮಿಕ್ಸ್ ಇರುತ್ತೆ, ಕೆರೋಸಿನ್ ಮಿಕ್ಸ್ ಇರುತ್ತೆ. ಅದರಿಂದ ನಿಮ್ಮ ಕಣ್ಣಿಗೂ ಕೂಡ ಹಾನಿಕಾರಕ ಆಗುವಂಥದ್ದು ಸಾಧ್ಯತೆ ಹೆಚ್ಚು ಇರುತ್ತೆ. ಅದರಿಂದ ಮೇಣದ ಬತ್ತಿ ಬಳಸುವಂಥದ್ದು ನಿಷಿದ್ಧ. ಅದಕ್ಕಾಗಿ ಈ ದೀಪದ ಸಹಾಯದಿಂದ ನೀವು ಮಾಡುವಂಥದ್ದು ತುಂಬ ಒಳಿತು. ಈ ರೀತಿ ದೀಪವನ್ನು ಅಂಟಿಸಬೇಕು. ಈ ಸಾಧನೆಯನ್ನು ನೀವು ಮಾಡುವುದಾದರೆ ಬೆಳಗಿನ ಜಾವ ಮಾಡಿದಲ್ಲಿ ನಿಮಗೆ ಉನ್ನತವಾದ ಲಾಭ. ಕೆಲವೊಬ್ಬರು ಸಂಧ್ಯಾಕಾಲದಲ್ಲಿ ಸಂಜೆ ಮಾಡುವಂಥದ್ದು ಹೇಳಿರುವಂಥದ್ದು ಇದೆ. ನನ್ನ ಅನುಭವದ ಪ್ರಕಾರವಾಗಿ ಹೇಳುವುದಾದರೆ, ನೀವು ಬೆಳಗಿನ ಜಾವ ನೀವು ಈ ಕ್ರಿಯೆಯನ್ನು ಅಭ್ಯಾಸ ಮಾಡುವುದರಿಂದ ನಿಮ್ಮಲ್ಲಿ ಹೆಚ್ಚು ರೀತಿಯಾದ ಪ್ರಕಾಶ ಮನೋಭಾವ, ಬೆಳಕು ಅಂದರೆ ಅಂಧಕಾರವನ್ನು ತೊಲಗಿಸಿ ಬೆಳಕಿನತ್ತ ಕೊಂಡೊಯ್ಯುವಂಥದ್ದು ಈ ಜ್ಯೋತಿ, ಬೆಳಕು, ಪ್ರಕಾಶ ಅಂತ ನಾವು ಏನು ಹೇಳ್ತೀವಿ. ಸಂಜೆ ಹೊತ್ತು ಮಾಡಿದಾಗ ಏನಾಗುತ್ತೆ ಅಂತಂದರೆ ಕೆಲವೊಮ್ಮೆ ನಿದ್ದೆ ಬರುವುದಿಲ್ಲ. ಯಾಕಂದರೆ ಕಣ್ಣುಗಳೆಲ್ಲ ಬ್ರೈಟ್ ಆದಾಗ ನಿಮಗೆ ನಿದ್ದೆ ಬರುವುದಿಲ್ಲ. ನೋಡಿ, ಶುದ್ಧತೆ ಆಗಿದ್ದರೂ ಕೂಡ ನಮಗೆ ನಿದ್ದೆ ಬರುವುದಿಲ್ಲ, ನಿದ್ದೆ ಹಾನಿಕಾರಕ. ಅಲ್ಲಿ ಮೂಢತ್ವಕ್ಕೆ ಜಾರುವಂಥದ್ದು. ಇಲ್ಲಿ ಸಂಜೆ ಹೊತ್ತಲ್ಲಿ, ರಾತ್ರಿ ಹೊತ್ತು ಮಾಡ್ತಾರೆ ಕೆಲವೊಬ್ಬರು. ಅದು ಮೂಢಾವಸ್ಥೆ ಅಂತಂದರೆ ಮಲಗು, ನಿದ್ರೆಯ ಸ್ಥಿತಿಯಲ್ಲಿ ನಾವು ಇರುವಂಥದ್ದು. ಆ ಸಂದರ್ಭದಲ್ಲಿ ಈ trataka ಕ್ರಿಯೆ ಮಾಡಿದಾಗ ಏನಾಗುತ್ತೆ, ಕಣ್ಣು ಬ್ರೈಟ್ ಆಗುತ್ತೆ. ಆ ರೀತಿ ಮಾಡುವಂಥದ್ದು ನನ್ನ ಪ್ರಕಾರವಾಗಿ ಅದು ಸರಿ ಇಲ್ಲ ಅಂತ ನನ್ನ ಅನುಭವದ ಪ್ರಕಾರ ನಿಮಗೆ ಹೇಳುವುದಾದರೆ, ಬೆಳಗಿನ ಜಾವ ಮಾಡಿದಾಗ ನಾವು ಮಾಡುವಂಥ ಕೆಲಸ ಅಚಲವಾಗಿರುತ್ತೆ, ದೃಷ್ಟಿ ನೇರ ಇರುತ್ತೆ. ನಮ್ಮ ಏನು ಮಾಡ್ತಾ ಇದ್ವಿ ನಾವು, ಬ್ರೈಟ್ನೆಸ್ ಅಂತ ನಾವೇನು ಹೇಳ್ತೀವಿ, ಕಣ್ಣಲ್ಲಿ ಯಾವಾಗಲೂ ತೇಜೋಮಯ ಅಂತಂದರೆ ದೀಪದ ಯಾವ ರೀತಿ ಇರುತ್ತೆ ಅಷ್ಟೊಂದು ಬೆಂಕಿ ನಮ್ಮಲ್ಲಿ ಕಣ್ಣಲ್ಲಿರಬೇಕು. ಆಗ ನಮಗೆ ಉನ್ನತವಾದ ಲಾಭ ಆಗುತ್ತೆ. ನಾವು ಮಾಡುವಂಥ ಕೆಲಸದಲ್ಲಿ ಹೆಚ್ಚು ಫೋಕಸ್ ಮಾಡ್ತೀವಿ. ಮುಖ್ಯವಾಗಿ ಮಧ್ಯ trataka ಅಂತ ಕರೆಯುವಂಥದ್ದು ಇದನ್ನು. ಈ ಮಧ್ಯ ತ್ರಾಟಕವನ್ನು ನೀವು ಬೆಳಕಿರುವ ಸಂದರ್ಭದಲ್ಲಿ ಸುತ್ತಮುತ್ತ ಈ ರೀತಿ ಬೆಳಕಿದೆ ನೋಡಿ, ಇಲ್ಲಿ ಮಾಡಬಾರ್ದು. ತುಂಬ ನಿಮ್ಮ ಕೋಣೆಯನ್ನು ಕತ್ತಲು ಮಾಡಿರಬೇಕು. ಅದಕ್ಕಾಗಿ ಸೂರ್ಯ ಹುಟ್ಟುವುದಕ್ಕಿಂತ ಮುಂಚಿತವಾಗಿ ನೀವು ಅಭ್ಯಾಸ ಮಾಡಿದಲ್ಲಿ ತುಂಬ ಉನ್ನತವಾದ ಲಾಭ ಬರುತ್ತೆ. ಈಗ trataka ಕ್ರಿಯೆಗೆ ಹೋಗೋಣ, ಅದರ ಲಾಭಗಳು ಕೂಡ ನಾವು ತಿಳಿಯೋಣ. ಈಗ ಪ್ರತಿ ತಿಂಗಳು ನಡೆಯುವಂಥ ಈ mudra ಶಿಬಿರದ ಕಾರ್ಯಕ್ರಮದಲ್ಲಿ ಎಷ್ಟೋ ರೀತಿಯಾದ ಜನಗಳು ಭಾಗವಹಿಸಿದ್ದೀರಿ. ಕೆಲವೊಬ್ಬರು ಅದರ ಲಾಭಗಳನ್ನು ಕೂಡ ಪಡೆದಿರುವಂಥದ್ದು ಅಷ್ಟೇ ಸತ್ಯ ಅಂಶ. ನೀವು ಕೂಡ ಭಾಗವಹಿಸಬಹುದು. ಇಲ್ಲಿ ಪ್ರತಿ ತಿಂಗಳು ಎರಡನೇ ಶನಿವಾರ ಆನ್ಲೈನ್ ಕ್ಲಾಸ್ ಇರುತ್ತೆ. ಪ್ರತಿ ತಿಂಗಳು ಕೊನೆಯ ಶನಿವಾರ ಆಫ್ಲೈನ್ ಕ್ಲಾಸ್ ಇರುತ್ತೆ. ಆಫ್ಲೈನ್ ಅಂದರೆ ನೀವು ಇಲ್ಲೇ ಬೆಂಗಳೂರಿಗೆ ಬರಬೇಕಾಗುತ್ತೆ ನಮ್ಮ ಸಂಸ್ಥೆಯಲ್ಲಿ. ಆನ್ಲೈನ್ ನೀವು ಎಲ್ಲಿದ್ದೀರಿ ಅಲ್ಲಿಂದ ಬೇಕಾದರೂ ಮಾಡಬಹುದು. ಇದರ ಎಲ್ಲ ಲಾಭಗಳನ್ನು ನೀವು ಪಡೆಯಬೇಕು. ಕೆಲವೊಬ್ಬರು ಲಾಭಗಳನ್ನು ಪಡೆದಿರುವಂಥದ್ದು, ಕೆಲವೊಬ್ಬರು ಮಾತಾಡಿರುವಂಥದ್ದು ನೀವೇ ಕೇಳಿ.
ನನ್ನ ಹೆಸರು ಸುಭಾಷ್ ಅಂತ. ನಾನು ಕಲಬುರಗಿಯಿಂದ ಬಂದಿದ್ದೇನೆ. ನನಗೆ ಹಲವಾರು ಸಮಸ್ಯೆಗಳಿದ್ದು, ಈ ಹಂಸ ಯೋಗ ವಾಹಿನಿ ಟ್ರಸ್ಟ್ನಲ್ಲಿ ಬಂದ ನಂತರ ನನಗೆ ಇರುವಂಥ ರೋಗಗಳೆಲ್ಲ ಹೋಗಿವೆ. ಎಲ್ಲ ಮುದ್ರೆಗಳನ್ನು ಕಲ್ತ್ಕೊಂಡು ಯಾವುದೇ ರೋಗ ಇರಲಿ ಕಡಿಮೆ ಆಗುತ್ತೆ. ನನಗೆ ಸುಮಾರು ಭಯ ಜಾಸ್ತಿ ಇತ್ತು. ಇಲ್ಲಿ ಯೂಟ್ಯೂಬಲ್ಲಿ ಇವರೊಂದು ಚಾನಲ್ ಇದೆ, ಆ ಚಾನಲ್ನ ನೋಡಿಯೇ ನಾನು ಅರ್ಧ ಕಲಿತಿದ್ದೆ, ಅರ್ಧ ಇಲ್ಲಿ ಬಂದ ನಂತರ ಅರ್ಧ ಅರ್ಧ ಪೂರ ಕಲಿತಿದ್ದೇನೆ. ಯಾರಾದರೂ ಆಸಕ್ತಿವಂತರಿದ್ದರೆ ಬಂದು ಕಲ್ತ್ಕೋಬೋದು.
ಇದರ ಎಲ್ಲ ಲಾಭಗಳನ್ನು ಪ್ರತಿಯೊಬ್ಬರು ಪಡೆಯಬೇಕು. ಪ್ರತಿಯೊಬ್ಬರು ಆರೋಗ್ಯವಂತರಾಗಬೇಕು. ಪ್ರತಿಯೊಬ್ಬರು ಕೂಡ ಹಣವಂತರಾಗಬೇಕು, ಗುಣವಂತರಾಗಬೇಕು, ಗುಣಶೀಲರಾಗಬೇಕು, ಪ್ರೀತಿವಂತರಾಗಬೇಕು. ಎಲ್ಲ ರೀತಿಯಾದ ಲಾಭಗಳು ನಿಮಗೆ ಬೇಕು ಅಂದಾಗ ಈ ಮುದ್ರೆಗಳನ್ನು ಕಲಿತು ನಿಮ್ಮ ಜೀವನಕ್ಕೆ ಅಳವಡಿಸಿ ತುಂಬ ಅದ್ಭುತವಾದಂಥ ಲಾಭದಾಯಕ, ಯಾವುದೇ ರೀತಿಯಾದ ಖರ್ಚು ವೆಚ್ಚಗಳಿಲ್ಲದೆ ನಿಮಗೆ ಸಹಜವಾಗಿ ನಿಮ್ಮ ಕೈ ಮುಖೇನ ಮಾಡುವಂತಹ ಮುದ್ರೆಗಳು. ಇದಕ್ಕೆ ಹಸ್ತಮುದ್ರಿಕೆಗಳು ಅಂತ ಹೇಳುವಂಥದ್ದು ಇದೆ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಅಂತರಂಗ ತ್ರಾಟಕದ ಲಾಭಗಳನ್ನು ನಾವು ನೋಡುವುದಾದರೆ, ಅಂತರಂಗ ತ್ರಾಟಕವು ಅಭ್ಯಾಸ ನಿಮ್ಮಿಂದ ತುಂಬ ದೂರದಲ್ಲಿರುವ ಯಾವುದೇ ವ್ಯಕ್ತಿಯನ್ನು ಸಂಮೋಹನಗೊಳಿಸುವುದಕ್ಕೆ ಸಹಾಯ ಮಾಡುತ್ತದೆ. ಎರಡನೆಯದ್ದು, ಇದು ನಮ್ಮ ಆತ್ಮವಿಶ್ವಾಸ, ಬುದ್ಧಿವಂತಿಕೆ ಮತ್ತು ತಾಳ್ಮೆಯನ್ನು ನಿರ್ವಹಿಸಲು ನಮಗೆ ಸಹಾಯ ಮಾಡುತ್ತದೆ. ಮೂರನೆಯದ್ದು, ಇದು ನಮ್ಮ ಮನಸ್ಸಿನಿಂದ ನಕಾರಾತ್ಮಕ ಆಲೋಚನೆಗಳನ್ನು ಮತ್ತು ಆಸೆಗಳನ್ನು ತೆಗೆದುಹಾಕುವ ಮೂಲಕ ನಮಗೆ ಶಾಂತಿಯನ್ನು, ನೆಮ್ಮದಿಯನ್ನು ನೀಡುತ್ತದೆ. ಮಧ್ಯ ತ್ರಾಟಕದ ಪ್ರಯೋಜನಗಳನ್ನು ಈಗ ನೋಡುವ. ಮೊದಲನೆಯದಾಗಿ, ಮಧ್ಯ trataka ಅಭ್ಯಾಸವು ನಮ್ಮ ಏಕಾಗ್ರತೆ, ಸ್ಮರಣಶಕ್ತಿ ಮತ್ತು ಮಾನಸಿಕ ಶಕ್ತಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಎರಡನೆಯದು, ನಾವು ಸಂಮೋಹನ ಮುನ್ನೆಚ್ಚರಿಕೆಯನ್ನು ಮತ್ತು ಆಧ್ಯಾತ್ಮಿಕ ಶಕ್ತಿಗಳನ್ನು ಪಡೆಯಬಹುದು. ಮೂರನೆಯದು, ಇದು ಇತರರ ಮನಸ್ಸನ್ನು ಓದುವ ನಮ್ಮ ಸಾಮರ್ಥ್ಯವನ್ನು ಮತ್ತು ನಮ್ಮ ಕಾರ್ಯ ದಕ್ಷತೆಯನ್ನು ಹೆಚ್ಚಿಸುತ್ತದೆ. ಬಾಹ್ಯ ತ್ರಾಟಕದಿಂದ ಆಗುವಂಥ ಲಾಭಗಳು ಮತ್ತು ಪ್ರಯೋಜನಗಳನ್ನು ನಾವು ನೋಡುವುದಾದರೆ, ಒಂದನೆಯದು, ಬಾಹ್ಯ trataka ಅಭ್ಯಾಸವು ಮಾನಸಿಕ ಅಸ್ವಸ್ಥತೆಗಳಿಂದ ಮುಕ್ತವಾಗಲು ಸಹಾಯ ಮಾಡುತ್ತದೆ. ಎರಡನೆಯದು, ಇದು ನಮ್ಮ ದೃಷ್ಟಿ ಮತ್ತು ಪ್ರೇರಕ ಶಕ್ತಿಯನ್ನು ಸುಧಾರಿಸುತ್ತದೆ. ಕಣ್ಣಿನ ಎಂಥ ರೀತಿಯಾದ ಪೊರೆಗಳಿದ್ದರೂ ಕೂಡ ಇದು ದಿನೇ ದಿನೇ ಅಭ್ಯಾಸದಿಂದ ಸುಧಾರಿಸುವಂಥದ್ದು ಅಷ್ಟೇ ಲಾಭದಾಯಕ. ಈ ತ್ರಾಟಕವನ್ನು ಯಾರು ಅಭ್ಯಾಸ ಮಾಡಬಾರದು ಅಂತಂದರೆ, ಕಣ್ಣಿನ ತುಂಬ ಆಯಾಸ ಇರುವಂಥವರು, ಗ್ಲೂಕೋಮದಿಂದ ಬಳಲುತ್ತಿರುವವರು ತ್ರಾಟಕವನ್ನು ಅಭ್ಯಾಸ ಮಾಡಬಾರದು. ಕೆಲವೊಮ್ಮೆ ಆಪರೇಷನ್ ಕೂಡ ಮಾಡಿರುವಂಥವರು ಕೂಡ ಈ ತ್ರಾಟಕವನ್ನು ಅಭ್ಯಾಸ ಮಾಡಬಾರದು. ಹೆಚ್ಚು ರೀತಿಯಾದ ಒತ್ತಡ ಬೀಳುವುದರಿಂದ ನಿಮಗೆ ಮತ್ತಷ್ಟು ಹಾನಿಕಾರಕ ಆಗುವಂಥದ್ದು ಸಹಜವಾಗಿರುತ್ತೆ. ಅದರಿಂದ ನೀವು ಎಚ್ಚರಿಕೆಯಿಂದ ಇದನ್ನು ಅಭ್ಯಾಸ ಮಾಡುವಂಥದ್ದು ರೂಢಿ ಮಾಡ್ಕೋಬೇಕು. ಹಾಗೆ ಈಗಾಗಲೇ ಕನ್ನಡಕ ಧರಿಸಿರುವಂಥವರು ಕನ್ನಡಕವನ್ನು ಬಿಟ್ಟು ನೀವು ತ್ರಾಟಕವನ್ನು ಮಾಡಬಾರದು. ಸಹಜವಾಗಿ ಕನ್ನಡಕವನ್ನು ಧರಿಸಿ ನೀವು ಅಭ್ಯಾಸ ಮಾಡುವಂಥದ್ದು ರೂಢಿ ಮಾಡಿಕೊಳ್ಳಿ. ಈ ಮಧ್ಯ ತ್ರಾಟಕಕ್ಕೆ ಈ ಅದ್ಭುತವಾದಂಥ ಈ ಸ್ಟಿಕ್ ನಮ್ಮಲ್ಲಿ ಸಿಗುತ್ತೆ. ನೀವು ಎಲ್ಲಿ ಹುಡುಕಾಡುವಂಥದ್ದು ಅವಶ್ಯಕತೆ ಏನಿಲ್ಲ. ಇದು ರಿಮೂವಬಲ್ ಇರುತ್ತೆ, ಈ ರೀತಿ ಇರುತ್ತೆ. ಯಾವ ರೀತಿ ಮೂರು ಭಾಗವಾಗಿ ಮಾಡುವಂಥದ್ದು, ಇದು ಸಪ್ರೇಟ್ ಇರುತ್ತೆ. ನೀವು ಆರಾಮ್ಸೆ ನೀವು ಇದು ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಬೋದು, ಏನು ತೊಂದರೆ ಇರುವಂಥದ್ದು ಇಲ್ಲ ಇಲ್ಲಿ. ಈಗ ಎರಡೂ ಸಾಧನೆಗಳನ್ನು ನಾವು ನೋಡಿದ್ದಾಯಿತು. ಮೂರನೆಯದ್ದು ಅಂದರೆ ಬಾಹ್ಯ trataka.
ಬಾಹ್ಯ ತ್ರಾಟಕವನ್ನು ಅಭ್ಯಾಸ ಮಾಡುವುದಾದರೆ ಸೂರ್ಯನನ್ನು ನೋಡುವಂಥದ್ದು, ಚಂದ್ರನನ್ನು ನೋಡುವಂಥದ್ದು, ನಕ್ಷತ್ರವನ್ನು ನೋಡುವಂಥದ್ದು. ಈ ಬಾಹ್ಯ ತ್ರಾಟಕವನ್ನು ಅಭ್ಯಾಸ ಮಾಡುವುದಕ್ಕಾಗಿ ಒಂದು ಮುದ್ರೆ ಇದೆ. ಎರಡೂ ಕೈಗಳನ್ನು ಈ ರೀತಿ ಜೋಡಣೆ ಮಾಡುವಂಥದ್ದು. ಈ ರೀತಿ ಹೋಲ್ ಏನಿದೆಯಲ್ಲ ಈ ಭಾಗದಲ್ಲಿ ಈ ರೀತಿ ಹೋಲ್ ಬಿಡುವಂಥದ್ದು. ಈ ಕೈಗಳನ್ನ ಸಹಜವಾಗಿ ಈ ರೀತಿ ಹಿಡಿದು ನೀವು ಈ ಹೋಲಲ್ಲಿ ನಿಮ್ಮ ಯಾವುದಾದ್ರೂ ಒಂದು ಕಣ್ಣನ್ನು ಮುಚ್ಚಬೇಕು. ಒಂದು ಕಣ್ಣಿನಿಂದ ನೀವು ದೃಷ್ಟಿಯನ್ನು ಈ ರೀತಿ ನೋಡುವುದರಿಂದ ಆ ಸೂರ್ಯನ ಪ್ರಕಾಶ ಅದು ನಿಮಗೆ ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ. ಹಾಗೆ ನೋಡುವುದಕ್ಕಾಗಿ ನಿಮ್ಮ ಕಣ್ಣಿನಿಂದ ನೀವು ಸೂರ್ಯನನ್ನು ಈಸಿಯಾಗಿ ನೋಡ್ಬೋದು, ಚಂದ್ರನನ್ನು ಸುಲಭವಾಗಿ ನೋಡ್ಬೋದು, ನಕ್ಷತ್ರವನ್ನು ಸುಲಭವಾಗಿ ನೋಡ್ಬೋದು. ನಿಮಗೆ ಏಕಾಗ್ರತೆ ಬರುವುದಕ್ಕಾಗಿ ಈ ರೀತಿ ನೋಡುವಂಥದ್ದು. ಪ್ರಕಾಶ ಒಂದು ರೀತಿ ಕಮ್ಮಿ ಆಗುತ್ತೆ. ಆಗ ನೀವು ಕಣ್ಣಿನ ಎಂಥ ರೀತಿಯಾದ ಪೊರೆಗಳು ಇದ್ದರೂ ಕೂಡ ನಿಮಗೆ ದೂರ ಆಗುವಂಥದ್ದು. ಕಣ್ಣಿನ ಲೋಪದೋಷಗಳು ಏನೇ ಇದ್ದರೂ ಕೂಡ ಬಾಹ್ಯ ತ್ರಾಟಕದ ಸಾಧನೆಯಿಂದ ನಿಮಗೆ ಎಲ್ಲ ರೀತಿಯಾದ ಲಾಭದಾಯಕಗಳು ತಂದುಕೊಡುವಂಥದ್ದು. ಅಂತರಂಗ ತ್ರಾಟಕವನ್ನು ಬಿಟ್ಟು ಮಧ್ಯ trataka ಮತ್ತು ಬಾಹ್ಯ ತ್ರಾಟಕದಲ್ಲಿ ಕಣ್ಣುಗಳನ್ನು ಯಾವುದೇ ಕಾರಣಕ್ಕೂ ಈ ರೀತಿ ಮಿಟುಕಿಸಬಾರದು. ಒಂದು ವೇಳೆ ರೆಪ್ಪೆ ಒಡೆಯುವುದಾದರೆ ಸ್ವಲ್ಪ ಹೊತ್ತು ಕಣ್ಣುಗಳನ್ನ ಮುಚ್ಚಿ ಮತ್ತೆ ಆನಂತರ ಮತ್ತೆ ಏಕಾಗ್ರ ಚಿತ್ತದಿಂದ ದೃಷ್ಟಿಯನ್ನು ಹಾಯಿಸುವಂಥದ್ದು. ಮೊದಮೊದಲು ಅಭ್ಯಾಸ ಮಾಡುವಂಥವರಿಗೆ ಸ್ವಲ್ಪ ಕಣ್ಣು ಉರಿ ಬರುತ್ತೆ. ಮಧ್ಯ ತ್ರಾಟಕದಲ್ಲಿ ಆಗಿರಬಹುದು, ಬಾಹ್ಯ ತ್ರಾಟಕದಲ್ಲಿ ಆಗಿರಬಹುದು. ಇದನ್ನು ಸ್ವಲ್ಪ ದಿನಗಳ ಅಭ್ಯಾಸದ ನಂತರ ನಿಮಗೆ ಸರಿ ಹೋಗುತ್ತೆ. ಈ ಅಂತರಂಗ trataka ಮತ್ತು ಬಾಹ್ಯ ತ್ರಾಟಕವನ್ನು ನೀವು ಅಭ್ಯಾಸ ಮಾಡುವುದಾದರೆ ಮೊದಲಿಗೆ 5 ನಿಮಿಷಗಳ ಅಭ್ಯಾಸ ಮಾಡುವಂಥದ್ದು ಮಾಡಿ. 5 ನಿಮಿಷ ಕಂಟಿನ್ಯೂ ಆಗಿ ಆಗುವುದಿಲ್ಲ ಯಾವತ್ತೂ ಕೂಡ. 1 ನಿಮಿಷ ನೋಡುವುದು ಕೂಡ ಕಷ್ಟ ಸಾಧ್ಯ ಇರುತ್ತೆ. ಅದನ್ನು ಅಭ್ಯಾಸ ಮಾಡಿದರೆ ನಿಮಗೆ ಸಹಜವಾಗಿ ನೀವು ಉನ್ನತ ಮಟ್ಟಕ್ಕೆ ಏರ್ತೀರಿ. ದಿನೇ ದಿನೇ ಹೆಚ್ಚಿಸ್ತಾ ಹೋಗುವಂಥದ್ದು 10ರಿಂದ 15 ನಿಮಿಷ, 5ರಿಂದ 10 ನಿಮಿಷ, 10 ನಿಮಿಷದಿಂದ 15 ನಿಮಿಷ ಹೀಗೆ ಚೇಂಜ್ ಮಾಡ್ತಾ ಹೋಗ್ಬೋದು. ನಿಮ್ಮ ನಿಮ್ಮ ಸಾಮರ್ಥ್ಯ, ನಿಮ್ಮ ನಿಮ್ಮ ಸಮಯ ಹೇಗಿದೆ ಆ ರೀತಿಯಾಗಿ ನೀವು ಅಭ್ಯಾಸ ಮಾಡುವಂಥದ್ದನ್ನು ರೂಢಿ ಮಾಡಿಕೊಳ್ಳಿ. ಎಲ್ಲ ರೀತಿಯಾದ ಲಾಭದಾಯಕ ನಿಮಗೆ ಆಗುತ್ತೆ. ಮತ್ತು ಇನ್ನೊಂದು, ನಿಮಗೆ ಮಾಡುವಂತಹ ಕೆಲಸದಲ್ಲಿ ಸೃಜನಶೀಲತೆ ಹೆಚ್ಚು ಆಗುತ್ತೆ. ಕಣ್ಣಿನ ದೃಷ್ಟಿ ಅಷ್ಟೇ ಅಲ್ಲದೆ ಮಾನಸಿಕವಾಗಿರುವಂಥ ಒತ್ತಡಗಳು ಕೂಡ ಕಮ್ಮಿಯಾಗುತ್ತೆ ಈ trataka ಕ್ರಿಯೆಯಿಂದ. ನಾನು ಹೇಳಿದ ಹಾಗೆ ಮೊದಲು ಮಧ್ಯ ತ್ರಾಟಕವನ್ನು ಹೆಚ್ಚು ಅಭ್ಯಾಸ ಮಾಡಿ, ಆ ನಂತರ ಬಾಹ್ಯ ತ್ರಾಟಕಕ್ಕೆ ಹೋಗ್ಬೋದು, ಇಲ್ಲೇ ಅಂತರಂಗ ತ್ರಾಟಕಕ್ಕೆ ನೀವು ಮಾಡಬಹುದು. ಮೂರರಲ್ಲಿ ಯಾವುದು ಮಾಡಿದ್ರು ನೀವು ಯಾವುದು ಬೇಕಾದರೂ ಮಾಡಿ, ತೊಂದರೆ ಏನೂ ಇಲ್ಲ. ಈ ಬಾಹ್ಯ ತ್ರಾಟಕವನ್ನು ನೀವು ಅಭ್ಯಾಸ ಮಾಡುವುದಾದರೆ, ಈ ಸೂರ್ಯ ದರ್ಶಿನಿ ಮುದ್ರೆಯಿಂದ ನೀವು ಅಭ್ಯಾಸ ಮಾಡುವುದಾದರೆ ಮಧ್ಯಾಹ್ನದಲ್ಲಿ, ತುಂಬ ಬಿಸಿಲಿರುವ ಸಂದರ್ಭದಲ್ಲಿ ಮಾಡಬಾರದು ಯಾವುದೇ ಕಾರಣಕ್ಕೂ. ಸೂರ್ಯ ಉದಯದ ನಂತರ 1 ಗಂಟೆಯ ಒಳಗಡೆ ನೀವು ಅಭ್ಯಾಸ ಮಾಡಬೇಕು. ಈಗ 6 ಗಂಟೆಗಾದರೆ 7 ಗಂಟೆಯ ಒಳಗಡೆ ನೀವು ಅಭ್ಯಾಸ ಮಾಡಬೇಕು. ಈ ಸೂರ್ಯನ ಬೆಳಕು ಇದ್ದಾಗ ಸೂರ್ಯ ರಶ್ಮಿ ಎನ್ನುವಂಥ ಶಾಂತ ಸ್ಥಿತಿಯಲ್ಲಿರುತ್ತೆ, ಸೌಮ್ಯವಾಗಿರುತ್ತೆ. ಆ ಪ್ರಕಾಶ ನಿಮಗೆ ಕಣ್ಣಿಗೆ ಬಿದ್ದಾಗ ಮತ್ತಷ್ಟು ನಿಮಗೆ ಉನ್ನತವಾದ ಲಾಭದಾಯಕ ನಿಮ್ಮದಾಗುತ್ತೆ. ಈ ರೀತಿಯಾದ ವಿಚಾರಗಳನ್ನು ಎಂದೂ ಕೂಡ ಅಲ್ಲಗಳೆಯುವಂಥದ್ದು ಬೇಡ. ಸಹಜವಾಗಿ ದಿನನಿತ್ಯ ಅಭ್ಯಾಸ ಮಾಡುವುದರಿಂದ ಏನು ತೊಂದರೆ ಆಗುವುದಿಲ್ಲ. ಇಲ್ಲಿ ಖರ್ಚು ವೆಚ್ಚಗಳು ಏನೂ ಇರುವುದಿಲ್ಲ. ಒಮ್ಮೆ ಈ trataka ಸ್ಟಿಕ್ಕನ್ನು ಕೆಲವೊಂದು ಕಡೆ ಏನು ಮಾಡ್ತಾರೆ, ಮುಂಭಾಗದಲ್ಲಿ ಈಗಿರಿಸಿ 4 ಜನ ಈ ಕಡೆ ಈ ಕಡೆ ಈ ಕಡೆ 4-5 ಜನ ಕೂತ್ಬಿಡ್ತಾರೆ. ಅದು ತುಂಬ ತಪ್ಪು. ಯಾಕಂತಂದರೆ ನಾವು ಒಬ್ಬರೇ ಇರಬೇಕು. ಇದನ್ನು ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ನೀವು ಆದ ನಂತರ ಇನ್ನೊಬ್ಬರು ಬಂದು ಯೂಸ್ ಮಾಡ್ಕೋಬೋದು, ತೊಂದರೆ ಏನೂ ಇಲ್ಲ. ಆದರೆ 4 ಜನ ಏಕಕಾಲಕ್ಕೆ ಕುಳಿತು ಅಭ್ಯಾಸ ಮಾಡುವಂಥದ್ದು ನಿಷಿದ್ಧ. ಈ ರೀತಿಯಾಗಿ ದಿನ ಅಭ್ಯಾಸ ಮಾಡಿ ನಿಮ್ಮ ಆರೋಗ್ಯವನ್ನು, ನಿಮ್ಮ ಮನಸ್ಥಿತಿಯನ್ನು ದಿನೇ ದಿನೇ ಸುಧಾರಿಸಿ. ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.